ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ರೀತಿಯಿಂದ ಲೈಕ್ ಮಾಡಿ, ಮನಸ್ಸಿನಿಂದ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತು ಶ್ರೀಶೈಲದ ಸಂಪೂರ್ಣ ವಿವರನ ನಾನು ತಿಳಿಸ್ಕೊಡ್ತೀನಿ. ಶ್ರೀಶೈಲ ಹೋಗಬೇಕು ಅಂದರೆ ಟ್ರೈನು, ಬಸ್ಸು, ಸ್ವಂತ ವೆಹಿಕಲಿಂದ ಹೋದರೆ ಅಥವಾ ಅಲ್ಲಿ ಊಟ, ವಸತಿ ಹಾಗೂ ರೂಮ್ ಫೆಸಿಲಿಟಿ ಎಲ್ಲದರಲ್ಲೂ ಎಷ್ಟು ಖರ್ಚು ಬರುತ್ತೆ ಮತ್ತು ಎಷ್ಟು ಖರ್ಚಾಗುತ್ತೆ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಯೂಸ್ಫುಲ್ ಆದಂಥ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಶ್ರೀಶೈಲಗೆ ಯಾತ್ರೆನ ಹೇಗೆಲ್ಲ ಹೋಗ್ಬೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನಿಮ್ಮ ಊರಿನಿಂದ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗುವುದು ಹೇಗೆ, ಮತ್ತು ಹಾಗೆ ಶ್ರೀಶೈಲದಲ್ಲಿ ರೂಮು ಮತ್ತು ಊಟದ ವ್ಯವಸ್ಥೆ ಏನಿರುತ್ತೆ, ಮತ್ತು ಹಾಗೆ ಶ್ರೀಶೈಲದಲ್ಲಿ ದೇವಸ್ಥಾನ ರೂಮ್ಗಳು ಹೇಗೆ ಬುಕ್ಕಿಂಗ್ ಮಾಡೋದು, ಮತ್ತು ಹಾಗೆ ಶ್ರೀಶೈಲದಲ್ಲಿ ಮರೆಯದೆ ನೋಡುವ ಸ್ಥಳಗಳು ಯಾವ್ಯಾವಿವೆ, ಹಾಗೆ ಶ್ರೀಶೈಲದಲ್ಲಿ ಎಲ್ಲ ಸ್ಥಳಗಳು ನೋಡುವುದಕ್ಕೆ ಆಟೋ ಗಾಡಿಗಳ ವ್ಯವಸ್ಥೆ ಏನಿದೆ, ಹಾಗೆ ಶ್ರೀಶೈಲ ಯಾತ್ರೆಗೆ ಎಷ್ಟು ದಿನ ಬೇಕಾಗತ್ತೆ ಮತ್ತು ಎಷ್ಟು ಖರ್ಚಾಗುತ್ತೆ, ಈ ಎಲ್ಲ ಮಾಹಿತಿ ಜೊತೆಗೆ ಶ್ರೀಶೈಲ ಕ್ಷೇತ್ರದಲ್ಲಿ ನೆಲೆಸಿರುವ ಎಲ್ಲ ದೇವಸ್ಥಾನಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ ಬನ್ನಿ. ಈಗ ಮೊದಲನೇದಾಗಿ ನಿಮ್ಮ ಊರಿನಿಂದ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗುವುದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಶ್ರೀಶೈಲ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿದೆ. ಶ್ರೀಶೈಲದ ಹತ್ತಿರದ ರೈಲು ನಿಲ್ದಾಣ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ. ಇಲ್ಲಿಂದ ಶ್ರೀಶೈಲ 87 ಕಿಲೋಮೀಟರ್ ದೂರದಲ್ಲಿದೆ. ಇನ್ನೊಂದು ನಂದ್ಯಾಲ್ ರೈಲು ನಿಲ್ದಾಣ, ಇಲ್ಲಿಂದ ಶ್ರೀಶೈಲ 160 ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಕರ್ನೂಲ್ ರೈಲು ನಿಲ್ದಾಣ, ಇಲ್ಲಿಂದ ಶ್ರೀಶೈಲ 181 ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ನಿಮ್ಮ ಊರಿನಿಂದ ಈ ರೈಲು ನಿಲ್ದಾಣಕ್ಕೆ ಹೋಗಲು ರೈಲು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಮತ್ತು ಹಾಗೆ ಬುಕಿಂಗ್ ಕೂಡ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕದಿಂದ ಬೆಂಗಳೂರು, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಜಿಲ್ಲೆಗಳಿಂದ ಮಾರ್ಕಾಪುರ ರೋಡು ರೈಲು ನಿಲ್ದಾಣಕ್ಕೆ ರೈಲುಗಳು ಕೂಡ ಇವೆ.
ಈ ರೈಲು ನಿಲ್ದಾಣದಿಂದ ಶ್ರೀಶೈಲಕ್ಕೆ ಬಸ್ಸುಗಳು, ಟ್ಯಾಕ್ಸಿ ವ್ಯವಸ್ಥೆ ಕೂಡ ಇರುತ್ತೆ. ಹಾಗೆ Srisailam ಹತ್ತಿರದ ಬಸ್ ನಿಲ್ದಾಣ, Srisailam ಬಸ್ ನಿಲ್ದಾಣ ದೇವಸ್ಥಾನದ ಹತ್ತಿರದಲ್ಲೇ ಇದೆ. ಕರ್ನಾಟಕದ ಬಿಜಾಪುರ, ಬಾಗಲಕೋಟೆ, ಬಳ್ಳಾರಿ, ಹಾವೇರಿ, ಗುಲ್ಬರ್ಗ, ರಾಯಚೂರು, ಬೀದರು, ಬೆಂಗಳೂರು, ಹುಬ್ಬಳ್ಳಿ, ತುಮಕೂರು ಮುಂತಾದ ಜಿಲ್ಲೆಗಳಿಂದ ಶ್ರೀಶೈಲಕ್ಕೆ ಬಸ್ಗಳು ಇವೆ. ಶ್ರೀಶೈಲಂಗೆ ನೇರವಾಗಿ ಬಸ್ಗಳು ಸಿಗಲಿಲ್ಲ ಅಂದರೆ ನಂದ್ಯಾಲ ಅಥವಾ ಕರ್ನೂಲ್ ಬಸ್ ನಿಲ್ದಾಣಕ್ಕೆ ಬಂದು ಇಲ್ಲಿಂದ ಶ್ರೀಶೈಲಂಗೆ ಹೋಗಬಹುದು. ಅಥವಾ ಈ ನಿಲ್ದಾಣದಿಂದ ಶ್ರೀಶೈಲಕ್ಕೆ ಬಸ್ಗಳು, ಟ್ಯಾಕ್ಸಿ ವ್ಯವಸ್ಥೆ ಕೂಡ ಇರುತ್ತೆ. ಫ್ರೆಂಡ್ಸ್, ಶ್ರೀಶೈಲಕ್ಕೆ ಹೇಗೆ ಹೋಗಬೇಕು ಅಂತ ತಿಳ್ಕೊಂಡಾಯ್ತು. ಈಗ ಶ್ರೀಶೈಲದಲ್ಲಿ ರೂಮು ಮತ್ತು ಊಟದ ವ್ಯವಸ್ಥೆ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಶ್ರೀಶೈಲದಲ್ಲಿ ದೇವಸ್ಥಾನದ ರೂಮ್ಗಳು ಕೂಡ ಇವೆ. ಅಲ್ಲೇ ಹೋಗಿ ಬುಕಿಂಗ್ ಮಾಡ್ಬೋದು. ರೂಮ್ಗಳು ಇದ್ದರೆ ಕೊಡ್ತಾರೆ. ಬೆಸ್ಟ್ ಅಂದರೆ ಶ್ರೀಶೈಲಗೆ ಹೋಗುವ ಮುಂಚೆನೆ ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಪ್ರೈವೇಟ್ ರೂಮ್ ಬೇಕು ಅಂದರೂ ಬುಕಿಂಗ್ ಮಾಡ್ಕೋಬೋದು. ಶ್ರೀಶೈಲದಲ್ಲಿ ಊಟದ ವ್ಯವಸ್ಥೆ ಏನಿದೆ ಅಂದರೆ, ಶ್ರೀಶೈಲದಲ್ಲಿ ಪ್ರತಿದಿನ ಅನ್ನಪೂರ್ಣ ಭವನದಲ್ಲಿ ಉಚಿತ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತೆ. ದೇವಸ್ಥಾನದ ಸಮೀಪ ಇರುವ ದೇವಸ್ಥಾನದ ಆಡಳಿತ ಕಟ್ಟಡದ ಹಿಂಭಾಗದಲ್ಲಿ ಅನ್ನಪೂರ್ಣ ಭವನ ಇದೆ. ಹಾಗೆ ಅನೇಕ ಹೋಟೆಲ್ಗಳು ಕೂಡ ಇವೆ. ಒಂದು ಊಟಕ್ಕೆ 50 ರೂಪಾಯಿಂದ 100 ರೂಪಾಯಿವರೆಗೆ ಚಾರ್ಜ್ ಮಾಡ್ತಾರೆ. ಮತ್ತು ಅಲ್ಲಿ ಸ್ವಲ್ಪ ಕಾಫಿ ಕೂಡ ಎಲ್ಲ ರೇಟ್ ಜಾಸ್ತಿ ಇದೆ. ಒಂದು ಕಾಫಿಗೆ 35 ರುಪೀಸ್, 50 ರುಪೀಸ್ ಈ ರೀತಿ ಎಲ್ಲ ಇರುತ್ತೆ. ನೋಡಿಕೊಂಡು ಹೋಗಿ. ಶ್ರೀಶೈಲದಲ್ಲಿ ಮರೆಯದೆ ನೋಡಬೇಕಾದ ಸ್ಥಳಗಳು ಯಾವುವು ಅಂದರೆ ಯಾವ್ಯಾವುದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಶ್ರೀಶೈಲದಿಂದ 1.5 ಕಿಲೋಮೀಟರ್ ದೂರದಲ್ಲಿ ಪಾತಾಳಗಂಗಾ ನದಿ ಇದೆ. ಪಾತಾಳಗಂಗಾ ನದಿ ನೋಡಲು ಮೆಟ್ಟಿಲುಗಳ ಮುಖಾಂತರ ಕೂಡ ಹೋಗ್ಬೋದು. ಮೆಟ್ಟಿಲುಗಳು ಸುಮಾರು 700 ಮೆಟ್ಟಿಲುಗಳಿರುತ್ತೆ. ಮೆಟ್ಟಿಲು ಹತ್ತೋದಕ್ಕೆ ಆಗಲ್ಲ, ಹತ್ತಿ ಇಳಿಯೋದಕ್ಕೆ ಕಷ್ಟ ಆಗತ್ತೆ ಅಂತ ಅನ್ನೋರು, ಆಗಲ್ಲ ಅಂತ ಅಂದರೆ ರೂಪ್ವೇ ಕೂಡ ಇರುತ್ತೆ. ಅಂದರೆ ರೂಪ್ವೇನಲ್ಲೂ ಕೂಡ ಹೋಗ್ಬೋದು. ಒಬ್ಬರಿಗೆ ಹೋಗಿ ಬರಲು 60 ರೂಪಾಯಿ ಅಥವಾ 80 ರೂಪಾಯಿ ಚಾರ್ಜ್ ಮಾಡ್ತಾರೆ. ರೂಪ್ವೇ ಬೆಳಗ್ಗೆ 6ರಿಂದ ಸಂಜೆ 7ರವರೆಗೆ ಇರುತ್ತೆ. ರೂಪ್ವೇಯಿಂದ ಸುಂದರವಾದ ಪ್ರಕೃತಿ ನೋಡುವುದನ್ನು ಮರಿಬೇಡಿ. ಮತ್ತು ಈ ಪಾತಾಳಗಂಗಾ ನದಿಯನ್ನು ಭಕ್ತರು ಪವಿತ್ರ ನದಿ ಎಂದು ನಂಬಿಕೆ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಸ್ನಾನ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪ ಕಳೆಯುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಮತ್ತು ಈ ನದಿಯಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ. 20 ನಿಮಿಷಕ್ಕೆ ಒಬ್ಬರಿಗೆ 60 ರೂಪಾಯಿ ಚಾರ್ಜ್ ಮಾಡ್ತಾರೆ. ಈಗ ಬೆಳಗ್ಗೆ 4:30 ಆಗಿದೆ ಅಂತ ಹೇಳ್ತಾ ಇದ್ದೀನಿ. 4:30 ಅಷ್ಟರೊಳಗಡೆನೆ ನಾವು Srisaila mallikarjuna ಸ್ವಾಮಿ ದರ್ಶನ ಮಾಡೋದಕ್ಕೆ ಅಂತೇಳಿ ಹೋಗಿದ್ವಿ. ಮತ್ತೆ ಹಾಗೇನೆ Srisaila mallikarjuna ಸ್ವಾಮಿಯನ್ನ ಮುಟ್ಟಿ ದರ್ಶನ ಮಾಡಬೇಕು ಅಂತೇಳಿ ಟಿಕೆಟ್ಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಒಬ್ರು ಟಿಕೆಟ್ ತೊಗೊಂಡು ಬರೋದಕ್ಕೆ ಹೋಗಿದ್ರು. ಹಾಗಾಗಿ ಅವರು ಟಿಕೆಟ್ ತರೋವರೆಗೂ ನಾವು ಇಲ್ಲಿ ನಿಂತಿದ್ವಿ. ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಎರಡನೇ ಜ್ಯೋತಿರ್ಲಿಂಗವೇ Srisaila mallikarjuna ಸ್ವಾಮಿ. 18 ಶಕ್ತಿ ಪೀಠಗಳಲ್ಲಿ ಭ್ರಮರಾಂಬ ದೇವಿ ಮಹಾಶಕ್ತಿ ಪೀಠ ಇಲ್ಲಿದೆ. ಆದ್ರಿಂದ ಶ್ರೀಶೈಲ ಯಾತ್ರೆಯನ್ನ ಮೋಕ್ಷದಾಯಕ ಅಂತ ಕೂಡ ಭಕ್ತರು ನಂಬಿಕೆ ಇಟ್ಟಿದ್ದಾರೆ. ಉತ್ತರದಲ್ಲಿ ಕಾಶಿಯಂತೆಯೇ ದಕ್ಷಿಣದಲ್ಲಿ ಶ್ರೀಶೈಲವು ಪವಿತ್ರವೆಂದು ಭಾರತೀಯರ ನಂಬಿಕೆ. ಶ್ರೀಶೈಲ ಇರೋದು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ನಲ್ಲಮಲ್ಲ ಬೆಟ್ಟಗಳಲ್ಲಿ ಇದೆ. Srisaila mallikarjuna ಸ್ವಾಮಿಯನ್ನ ದರ್ಶನ ಮಾಡೋದಕ್ಕೆ ಹೋಗಬೇಕು ಅಂದರೆ ನಿಮ್ಮ ಹತ್ರ ಇರುವ ಮೊಬೈಲು, ಕ್ಯಾಮ್ರಾ ಅಥವಾ ಲಗೇಜನ್ನ ಒಳಗಡೆ ತಗೊಂಡು ಹೋಗುವ ಹಾಗಿಲ್ಲ. ಇದನ್ನ ಹೊರಗಡೆ ದೇವಸ್ಥಾನದ ಹೊರಗಡೆ ಕೌಂಟರ್ಗಳಿದೆ, ಆ ಕೌಂಟರ್ನಲ್ಲಿ ಕೊಟ್ಟು ಹೋಗಬೇಕು. Srisaila mallikarjuna ಸ್ವಾಮಿಯನ್ನ ಮುಟ್ಟಿ ದರ್ಶನ ಮಾಡಬೇಕು ಅಂದರೆ ಶಿವಲಿಂಗನ ಮುಟ್ಟಿ ದರ್ಶನ ಮಾಡಬೇಕು ಅಂದರೆ ಅದಕ್ಕೆ ಬೇರೆ ಟಿಕೆಟ್ ಇರುತ್ತೆ. ಅದಕ್ಕೆ ಒಬ್ಬರಿಗೆ 1000 ರೂಪಾಯಿನ ತಗೊಳ್ತಾರೆ. ಮತ್ತು ಹಾಗೆ ದೂರದಿಂದ ದರ್ಶನ ಮಾಡೋನು ಕೂಡ ಮಾಡ್ಬೋದು, ಅದಕ್ಕೇನು ಚಾರ್ಜಸ್ ಇರೋದಿಲ್ಲ, ಅದು ಉಚಿತ ದರ್ಶನ ಇರುತ್ತೆ, ಅದಕ್ಕೆ ಯಾವುದೇ ರೀತಿಯ ಟಿಕೆಟ್ ಇರೋದಿಲ್ಲ. ದೇವಸ್ಥಾನದ ಆವರಣದಲ್ಲಿ ಪಾಂಡವರು ಪ್ರತಿಷ್ಠಾಪನೆ ಮಾಡಿರುವ 5 ಶಿವಲಿಂಗಗಳು ಇವೆ. ನಂತರ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನದ ಹಿಂಭಾಗದಲ್ಲಿ ಭ್ರಮರಾಂಬ ದೇವಿ ದರ್ಶನ ಕೂಡ ಮಾಡಿ, ಹಾಗೆ ಲಡ್ಡು ಪ್ರಸಾದ ಮತ್ತೆ ಪುಳಿಯೋಗರೆ ಪ್ರಸಾದ ಕೂಡ ಸಿಗುತ್ತೆ. ಅದನ್ನ ಯಾರಿಗಾದ್ರೂ ಇಷ್ಟ ಇದ್ದವರು ತಗೊಳ್ಕೋಬೋದು. ನೀವೀಗ ನೋಡ್ತಾ ಇರೋದು ಮಲ್ಲಿಕಾರ್ಜುನ ಸ್ವಾಮಿ. ಈ ಲಿಂಗನೇ ನಾವು ಹತ್ರದಿಂದ ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಅವಕಾಶ ಇದೆ. ಮತ್ತೆ ತಾಯಿ ಭ್ರಮರಾಂಬ ದೇವಿ. ಮತ್ತೆ ಶ್ರೀಶೈಲದಲ್ಲೇ ನೋಡಬಹುದಾದ ಇನ್ನೊಂದು ಸ್ಥಳ ಅಂದರೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಸ್ಫೂರ್ತಿ ಕೇಂದ್ರ. ಇದು ದೇವಸ್ಥಾನದಿಂದ 700 ಮೀಟರ್ ದೂರದಲ್ಲಿದೆ. ಇದೇ ಸ್ಥಳದಲ್ಲಿ ದೇವಿಯು ಶಿವಾಜಿ ಮಹಾರಾಜರಿಗೆ ದರ್ಶನವನ್ನು ನೀಡಿ ದೇವಿಯು ಶಿವಾಜಿ ಮಹಾರಾಜರಿಗೆ ಖಡ್ಗವನ್ನು ನೀಡಿದ್ದಾರೆ. ಮತ್ತೆ ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಕಂಚಿನ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಪ್ರತಿಮೆಯ ಹಿಂಭಾಗದಲ್ಲಿ ಶಿವಾಜಿಯು ನಿರ್ಮಿಸಿದ ಕೋಟೆಯ ವಿವರಗಳ ಚಿತ್ರ ನಿರ್ಮಿಸಿದ್ದಾರೆ. ಇದರ ಪ್ರವೇಶ ಶುಲ್ಕ ಒಬ್ಬರಿಗೆ 10 ರೂಪಾಯಿ. ಬೆಳಗ್ಗೆ 6ರಿಂದ ಸಂಜೆ 7:30ರವರೆಗೆ ತೆಗೆದಿರುತ್ತೆ. ಹಾಗೆ ದೇವಸ್ಥಾನದ ಹತ್ತಿರ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನ ಕೂಡ ಇದೆ. ಇದಿಷ್ಟು ದೇವಸ್ಥಾನದ ಹತ್ತಿರ ಇರುವ ಸ್ಥಳಗಳನ್ನು ನೋಡಿದ್ದೀರಾ.
ಈಗ ನಾವು 7 ಸ್ಥಳಗಳನ್ನು ನೋಡಿ ಬರಲು ದೇವಸ್ಥಾನದಿಂದ ಆಟೋ ಅಥವಾ ಜೀಪ್ ಇಲ್ಲ ನಿಮ್ಮ ಸ್ವಂತ ವೆಹಿಕಲ್ನಲ್ಲಿ ಹೋಗಬಹುದು. ಆಟೋ ಅಥವಾ ಜೀಪ್ನಲ್ಲೂ ಹೋಗಿ ಬರಲು ಒಬ್ಬರಿಗೆ 100 ರೂಪಾಯಿಂದ 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇವರು ಮೊದಲು ಶ್ರೀಶೈಲದಲ್ಲಿ ಇರುವ ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ಸಾಕ್ಷಿ ಗಣಪತಿ ದೇವಸ್ಥಾನ Srisaila mallikarjuna ಸ್ವಾಮಿ ದೇವಸ್ಥಾನದಿಂದ 3 ಕಿಲೋಮೀಟರು ದೂರದಲ್ಲಿದೆ. ಸಾಕ್ಷಿ ಗಣಪತಿ ದೇವಸ್ಥಾನದಿಂದ ಹಟಕೇಶ್ವರ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ಇದು ಶ್ರೀಶೈಲದಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಮತ್ತೆ ಅದೇ ದಾರಿಯಲ್ಲಿಯೇ ಪಾಲಧಾರ ಹಾಗೂ ಪಂಚದಾರ ಎಂಬ ಸ್ಥಳಕ್ಕೆ ಕರೆದುಕೊಂಡು ಬರ್ತಾರೆ. ಇದು ಶ್ರೀಶೈಲದಿಂದ 4 ಕಿಲೋಮೀಟರು ದೂರದಲ್ಲಿದೆ. ನಂತರ ಶಿಖರೇಶ್ವರ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ಸಾಕ್ಷಿ ಗಣಪತಿ ದೇವಸ್ಥಾನದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುತ್ತೆ. ಈ ದೇವಸ್ಥಾನಕ್ಕೆ ಬರಲು 150 ಮೆಟ್ಟಿಲುಗಳನ್ನ ಹತ್ತಿ ಮೇಲಕ್ಕೆ ಬರಬೇಕು, ಅಥವಾ ಆಟೋದವರು ಸ್ವಲ್ಪ ದೂರ ಮೇಲ್ಗಡೆವರೆಗೂ ಕರ್ಕೊಂಡು ಬಂದು ಬಿಡ್ತಾರೆ. ಅಲ್ಲಿಂದ ಬರೀ 30 ಮೆಟ್ಟಿಲುಗಳನ್ನು ಹತ್ತಿ ಹೋಗಬಹುದು. ಮತ್ತೆ ಅಲ್ಲಿಂದ ನೀವು ವಾಪಸ್ಸು ನಿಮ್ಮ ರೂಮಿಗೆ ಹತ್ರ ಕರ್ಕೊಂಡು ಬಂದು ಬಿಡ್ತಾರೆ. ನೀವು ರೆಸ್ಟ್ ಮಾಡಿ ಮತ್ತೆ ಸಂಜೆಗೆ ನೋಡಲೇಬೇಕಾದಂಥ ಮತ್ತೊಂದು ಸ್ಥಳ ಅಂದರೆ Chenchulakshmitribalmuseum ಇದೆ. ಇಲ್ಲಿ ಬುಡಕಟ್ಟು ಜನರ ವಸ್ತು ಸಂಗ್ರಹಾಲಯ ಕೂಡ ಇದೆ. ಇಲ್ಲಿ ದೇವರ ವಿಗ್ರಹಗಳು ಹಾಗೂ ಆಯುಧಗಳು, ದೈನಂದಿನ ಬಳಕೆಯ ವಸ್ತುಗಳು, ಸಂಗೀತ ವಾದ್ಯಗಳು ಇನ್ನು ಮುಂತಾದವುಗಳು ಕೂಡ ಇದಾವೆ. ಈ ಮ್ಯೂಸಿಯಂ ಬೆಳಗ್ಗೆ 8ರಿಂದ ರಾತ್ರಿ 8:30ರವರೆಗೆ ತೆರೆದಿರುತ್ತೆ. ಇದರ ಪ್ರವೇಶ ಶುಲ್ಕ ಬಂದು 10 ರೂಪಾಯಿ ಇರುತ್ತೆ. ಇದನ್ನು ನೋಡಿ ರೂಮ್ಗೆ ಹೋಗಿ ರೆಸ್ಟ್ ಮಾಡ್ಬೋದು. ಮಾರನೇ ದಿನ ನೀವು ಅಕ್ಕಮಹಾದೇವಿ ಗುಹೆ ಹೋಗ್ಬೇಕು ಅಂದರೆ ಈ ಗುಹೆ ಇರುವುದು ಪಾತಾಳಗಂಗಾ ನದಿಯಿಂದ ಅಕ್ಕಮಹಾದೇವಿ ಗುಹೆಗೆ ಹೋಗಬಹುದು. ಅಕ್ಕಮಹಾದೇವಿ ಗುಹೆಗೆ ಹೋಗೋದಕ್ಕೆ ಒಬ್ರಿಗೆ 350 ರೂಪಾಯಿ ಆಗುತ್ತೆ. ಈ ನದಿಯಲ್ಲಿ ಅಂದರೆ ಟಿಕೆಟ್ ತಗೊಂಡೇ ಹೋಗಬೇಕು. ಈ ನದಿಯಲ್ಲಿ 18 ಕಿಲೋಮೀಟ್ರು ಬೋಟ್ ಜರ್ನಿ ಇರುತ್ತೆ. ಅಕ್ಕಮಹಾದೇವಿ ಗುಹೆಗೆ ಹೋಗಿ ಬರಲು ಸುಮಾರು 6ರಿಂದ 7 ಗಂಟೆ ಆಗತ್ತೆ. ಹೋಗುವಾಗ ವಾಟರ್ ಬಾಟಲ್ ತೆಗೆದುಕೊಂಡು ಹೋಗೋದನ್ನ ಮರಿಬೇಡಿ. ಮತ್ತು ಅಲ್ಲಿ ಪರಿಸರನೂ ಕೂಡ ಹಾಗೆ ನೀಟಾಗಿ ನೋಡ್ಕೊಳ್ಳಿ. ಈ ಗುಹೆಯಲ್ಲಿ ಅಕ್ಕಮಹಾದೇವಿ ಶಿವನ ಸಲುವಾಗಿ ಘೋರ ತಪಸ್ಸನ್ನ ಮಾಡಿರ್ತಾರೆ. ಮತ್ತೆ ಹಾಗೆ ಈ ಗುಹೆಯಲ್ಲಿ ಇರುವ ಶಿವಲಿಂಗದ ಮೇಲೆ ಪ್ರತಿದಿನ ನೀರು ಬೀಳ್ತಾ ಇರುತ್ತೆ. ಬೋಟಿಂಗ್ ಸಮಯ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5ರವರೆಗೆ ಇರುತ್ತೆ. 9 ಗಂಟೆಗೆ ಟಿಕೆಟ್ ಕೊಡ್ತಿರ್ತಾರೆ. ಆದ್ರಿಂದ ನೀವೇನು ಮಾಡಬೇಕು ಅಂದರೆ 9 ಗಂಟೆ ಮುಂಚೆನೆ ಬಂದು ಟಿಕೆಟ್ಗೆ ಕ್ಯೂ ನಿಂತ್ಕೋಬೇಕಾಗತ್ತೆ.
ಮತ್ತು ಮಳೆಗಾಲದಲ್ಲಿ ಅಕ್ಕಮಹಾದೇವಿ ಗುಹೆಗೆ ಹೋಗಿ ಬರಲು ಸಾಧ್ಯ ಇರಲ್ಲ. ಇನ್ನೊಂದು ಸುಂದರವಾದ ಸ್ಥಳ ಅಂತ ಅಂದರೆ Octopus view point ಮತ್ತು ಮೆಲ್ಲಾಲ ತೀರ್ಥಂ ಅಂತೇಳಿ. ಅಲ್ಲಿಗೆ ಹೋಗಲು ಮಳೆಗಾಲ ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ನಲ್ಲಿ ಬಂದರೆ Octopus view point ಮತ್ತು ಮಲ್ಲೇಲ ತೀರ್ಥಂನ ನೋಡಬಹುದು. ಇದು ಶ್ರೀಶೈಲದಿಂದ ಮೆಲ್ಲೇಲ ತೀರ್ಥಂಗೆ 57 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀಶೈಲದಿಂದ ಮಲ್ಲೇಲ ತೀರ್ಥಂಗೆ ಹೋಗುವ ದಾರಿಯಲ್ಲಿ Srisailam dam ಮತ್ತು ಆಕ್ಟೋಪಸ್ ವ್ಯೂ ಸಿಗುತ್ತೆ. ಇದನ್ನು ನೋಡಿ ಮತ್ತೆ ನೀವು ಜಲಪಾತಕ್ಕೆ ಹೋಗಬಹುದು. ಸುಮಾರು 300 ಮೆಟ್ಟಿಲು ಇಳಿದು ಹೋಗಬೇಕಾಗತ್ತೆ. ಈ ಸ್ಥಳ ತುಂಬ ಸುಂದರವಾಗಿದೆ. ಮತ್ತು ಹಾಗೆ ಧುಮ್ಮಿಕ್ಕುವ ಜಲಪಾತ ಕೂಡ ನೋಡಬಹುದು. ಮತ್ತು ಇದಾದ ಮೇಲೆ ನೀವು ಇಷ್ಟಕಾಮೇಶ್ವರಿ ದೇವಸ್ಥಾನ ಶ್ರೀಶೈಲದಿಂದ 21 ಕಿಲೋಮೀಟ್ರು ದೂರದಲ್ಲಿದೆ. ಈ ದೇವಸ್ಥಾನ ಹೋಗೋಕ್ಕೆ ಜೀಪಲ್ಲೇ ಪ್ರಯಾಣ ಮಾಡಬೇಕು. ಸ್ವಂತ ವೆಹಿಕಲಲ್ಲಿ ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಜೀಪಲ್ಲಿ ಅರ್ಧ ಮುಕ್ಕಾಲು ಗಂಟೆ ಜರ್ನಿ ಆಗುತ್ತೆ. ಮತ್ತು ಒಂದು ಅರ್ಧ ಗಂಟೆ ಕಾಲ್ನಡಿಗೆಯಲ್ಲೇ ಹೋಗಬೇಕು. ಯಾಕಂದರೆ ಇದಕ್ಕೆ ಕರೆಕ್ಟಾದ ರೋಡಿಲ್ಲ, ತುಂಬ ಕಲ್ಲು ಹಳ್ಳ ಈ ರೀತಿಯಾಗಿ ಇರೋದ್ರಿಂದ ಜೀಪಲ್ಲೇ ಪ್ರಯಾಣ ಮಾಡಬೇಕು. ನಮ್ಮ ಸ್ವಂತ ವೆಹಿಕಲಲ್ಲಿ ಹೋಗೋಕ್ಕಾಗಲ್ಲ. ಮತ್ತು ಅಲ್ಲಿ ಇದು ನಲ್ಲಮಲ್ಲ ಫಾರೆಸ್ಟ್ ಒಳಗಡೆ ಅಂದರೆ ಅರಣ್ಯದಲ್ಲಿರೋದ್ರಿಂದ, ಅರಣ್ಯದ ಮಧ್ಯದಲ್ಲಿ ಈ ದೇವಸ್ಥಾನ ಇರೋದ್ರಿಂದ ಹುಲಿ ಮತ್ತು ಇತರೆ ಕಾಡು ಪ್ರಾಣಿಗಳು ಇರುತ್ತೆ. ಹಾಗಾಗಿ ನಮ್ಮ ಸ್ವಂತ ವೆಹಿಕಲಲ್ಲಿ ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಜೀಪ್ನಲ್ಲಿ ಹೋಗಿ ಇಷ್ಟಕಾಮೇಶ್ವರಿ ತಾಯಿ ದರ್ಶನ ಮಾಡಿ ಮತ್ತೆ ಅದೇ ಜೀಪಿನಲ್ಲೇ ವಾಪಸ್ಸು ಬರಬೇಕು. ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಒಬ್ಬರಿಗೆ ಜೀಪ್ನಲ್ಲಿ ಅಂದರೆ ಶೇರಿಂಗು, ನಾವು ಒಬ್ಬರೇ ಇರಲ್ಲ, ಬೇರೆಯವರು ಕೂಡ ಇರ್ತಾರೆ. ಶೇರಿಂಗಲ್ಲಿ 1000 ರೂಪಾಯಿ ತಗೋತಾರೆ. ಅಂದರೆ ನಮ್ಮ ಒಬ್ಬರಿಗೆ ಮಾತ್ರ 1000 ರೂಪಾಯಿ, ಮತ್ತು ಬೇರೆಯವ್ರಿಗೂ ಕೂಡ ಅದೇ ರೀತಿಯಾಗಿ ಸಾವಿರ ಸಾವಿರ ರೂಪಾಯಿನ ತೊಗೊಂಡಿರ್ತಾರೆ. ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡ್ಬೋದು, ಇಲ್ಲ ಅಲ್ಲೇ ಹೋಗಿ ನೀವು ಟಿಕೆಟ್ ಕೂಡ ತೊಗೋಬೋದು. ಈಗ ಶ್ರೀಶೈಲ ಯಾತ್ರೆಗೆ ಎಷ್ಟು ದಿನ ಬೇಕಾಗತ್ತೆ, ಹಾಗೆ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ. ನೀವು ನಾನು ತಿಳಿಸಿದ ಎಲ್ಲ ಸ್ಥಳಗಳನ್ನು ನೋಡಬೇಕು ಅಂದರೆ 4 ದಿನ ಬೇಕಾಗುತ್ತೆ. ಮತ್ತು ಶ್ರೀಶೈಲ ಯಾತ್ರೆಗೆ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ ಅಂದರೆ ನಿಮ್ಮ ಊರಿಂದ ಬಸ್ಸು ಅಥವಾ ರೈಲು ಅಥವಾ ನಿಮ್ಮ ಸ್ವಂತ ವೆಹಿಕಲ್ನಲ್ಲಿ ಬರ್ತಿದ್ದೀರಾ ಅಂತ ನೋಡ್ಕೊಳ್ಳಿ. ಬಂದರೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಆಗ ಗೊತ್ತಾಗತ್ತೆ ನಿಮಗೆ. ರೂಮು ಮತ್ತು ರೂಮ್ ಆದರೆ ನಾನ್ AC ಬೇಕು ಅಂತ ಅಂದರೆ 700 ರೂಪಾಯಿಂದ 1000 ರೂಪಾಯಿ ಇರುತ್ತೆ. ನಾನ್ AC ಆದರೆ, AC ಬೇಕು ಅಂತಂದರೆ 1200ರಿಂದ 1500 ರೂಪಾಯಿ ಇರುತ್ತೆ.
ಊಟದ ಖರ್ಚು ಒಂದ್ ದಿನಕ್ಕೆ 300 ರೂಪಾಯಿಂದ 500 ರೂಪಾಯಿ ಆಗುತ್ತೆ. ಅಲ್ಲಿ ಕಾಫಿ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು. ನೀವು ಏನು ಊಟ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತೆ ಹತ್ತಿರದ ಸ್ಥಳ ನೋಡೋಕೆ ಆಟೋ ಅಥವಾ ಜೀಪ್ಗಳಿಗೆ 100ರಿಂದ 200 ರೂಪಾಯಿ ಕೂಡ ಆಗುತ್ತೆ ಅದು ಒಬ್ರಿಗೆ. ಅಕ್ಕಮಹಾದೇವಿ ಗುಹೆಗೆ ಬೋಟಿಂಗು ಮತ್ತೆ ಬೋಟಿಂಗ್ ಪ್ರೈಸ್ ಬಂದು 350 ರೂಪಾಯಿಂದ 400 ರೂಪಾಯಿ. ಮಲ್ಲೇಲ ತೀರ್ಥಂಗೆ ಅಂದಾಜು 1500ರಿಂದ 2000 ರೂಪಾಯಿವರೆಗೂ ಆಗುತ್ತೆ. ಮತ್ತೆ ಹಾಗೆ ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಒಬ್ರಿಗೆ 1000 ರೂಪಾಯಿ ಆಗುತ್ತೆ. ಇದು ಕೂಡ ಶೇರಿಂಗ್ ಅಲ್ಲಿ ಇರುತ್ತೆ, ಅಂದ್ರೆ ಬೇರೆಯವರು ಕೂಡ ಇರ್ತಾರೆ ಜೊತೆನಲ್ಲಿ, ಜೀಪ್ಗಾಗತ್ತೆ ಇದು. ಮತ್ತೆ ಹಾಗೆ ನೀವು Srisaila mallikarjuna ಸ್ವಾಮಿಯನ್ನು ಮುಟ್ಟಿ ನಮಸ್ಕಾರ ಮಾಡ್ಕೋತೀನಿ ಅಂದ್ರೆ ಲಿಂಗನ ಸ್ಪರ್ಶ ಮಾಡ್ಬೇಕು ಅಂದ್ರೆ 1000 ರೂಪಾಯಿ ಚಾರ್ಜ್ ಆಗುತ್ತೆ. ಇದಿಷ್ಟು ಶ್ರೀಶೈಲ ಯಾತ್ರೆಗೆ ಹೋಗಿ ಬರಲು A to Z ಮಾಹಿತಿ. ಶ್ರೀಶೈಲ ಯಾತ್ರೆಯ ವಿಡಿಯೋ ನಿಮ್ಗೆ ಯೂಸ್ ಆಗುತ್ತೆ ಅನ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಶ್ರೀಶೈಲ ಯಾತ್ರೆ ಮಾಡಬೇಕು ಅನ್ಕೊಂಡಿದ್ರೆ ಈ ವಿಡಿಯೋ ಅವರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care. ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ.